ಆಗಲೇ Part 1 ವಿಡಿಯೋದಲ್ಲಿ ಭುಜ ಅಂತ ಹೇಳಿದ್ರೆ ಏನು, ಕುತ್ತಿಗೆ ಡೀಪ್ ಅಂತ ಹೇಳಿದ್ರೆ ಏನು, ಹಾಗೆಯೇ ಫುಲ್ ಶೋಲ್ಡರ್ ಯಾವ ರೀತಿ ಮೆಷರ್ಮೆಂಟ್ ತಗೊಳ್ಬೇಕು ಅಂತ ನಿಮಗೆ ಗೊತ್ತಾಯಿತು. ಈಗ ನೀವು ಯಾವುದೇ ಡ್ರೆಸ್ ಕಟ್ಟಿಂಗ್ ಮಾಡ್ಕೊಳ್ಳಿ ಅಥವಾ ಕುರ್ತಿಯನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ, top ಕಟ್ಟಿಂಗ್ ಮಾಡ್ಕೊಳ್ಳಿ, ಅದು ಪ್ಯಾಕ್ ನೆಕ್ಕಲ್ಲಿದ್ದರೆ ಈ formula ವನ್ನು ಯೂಸ್ ಮಾಡ್ಕೊಳ್ಳಿ. ಪ್ಯಾಕ್ ನೆಕ್ ಅಂತ ಹೇಳಿದರೆ ನಿಮ್ಮ ಡೀಪ್ ಏನು ನೆಕ್ ಡೀಪನ್ನು ಇಲ್ಲಿ ಇಡ್ತಿದ್ದೀರಾ, ಅದು 6 ಇಂಚು ಅಥವಾ 5.5 ಇಂಚಿನ ಒಳಗಡೆ ಇದ್ರೆ 6 ಇಂಚ್ ಇಟ್ಕೊಂಡು ಕೂಡ ಈ formula ವನ್ನು ನೀವು ಯೂಸ್ ಮಾಡ್ಕೊಳ್ಬೋದು. 5.5 ಇಂಚ್ ಇದ್ರೂ ಕೂಡ ಈ formula ವನ್ನು ಯೂಸ್ ಮಾಡ್ಕೊಳ್ಬೋದು. ಅಂದ್ರೆ ಎಕ್ಸಾಂಪಲ್ 1 ಇಂಚ, 2 ಇಂಚ, 2.5 ಅಂದ್ರೆ 6 ಇಂಚಿನವರೆಗೆ ನೀವು ಯಾವುದೇ ಡೀಪನ್ನು ಇಟ್ಕೊಳ್ತಾ ಇದ್ರೆ ನೆಕ್ಕಿದ್ದು ಫ್ರಂಟ್ ನೆಕ್ ಆಗಿರ್ಬೋದು, ಬ್ಯಾಕ್ ನೆಕ್ ಆಗಿರ್ಬೋದು, ಆಗ ಈ formula ವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾವ ರೀತಿ ಅಂತ ಹೇಳಿದ್ರೆ ಫಸ್ಟ್ಗೆ ರೆಡಿ ಭುಜ ಅಥವಾ ರೆಡಿ ಶೋಲ್ಡರ್ ಎಷ್ಟು, ನಾನಿಲ್ಲಿ 2 ಇಂಚ್ ಇಟ್ಕೊಂಡಿದ್ದೇನೆ. 2 ಇಂಚ್ ಇಲ್ಲಿ ಎಲ್ಲಿ ಬರ್ತದೆ ಅಂತ ನೋಡಬೇಕು. 1.5ರಿಂದ 2 ಇಲ್ಲಿ ಬರ್ತಾ ಇದೆ. ಒಂದ್ ವೇಳೆ ನೀವು 2.5 ಇಂಚು ತಗೊಂಡಿದ್ರೆ ಸೆಕೆಂಡ್ ಇದ್ರಲ್ಲಿ ಬರ್ತದೆ, 2.25ರಿಂದ 3 ಇದ್ರೊಳಗೆ 2.5 ಇಂಚು ಬರ್ತದೆ. ಒಂದ್ ವೇಳೆ ನೀವು 3.5 ಇಂಚು ಇಟ್ಕೊಂಡಿದ್ರೆ 3.25ರಿಂದ 3.5 ಈ ರೀತಿ. ಒಂದು ವೇಳೆ ನೀವು ರೆಡಿ ಭುಜ 1.5 ಇಂಚಿಗಿಂತ ಕಡಿಮೆ ತಗೊಂಡಿದ್ದೀರಾ ಅಥವಾ 1 ಇಂಚು ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ನೀವು ಇದಕ್ಕಿಂತ ಜಾಸ್ತಿಯನ್ನ ನೀವು ಕಟ್ಟಿಂಗ್ ಮಾಡ್ಬೇಕಾಗ್ತದೆ, ಅಂದ್ರೆ ಕಟ್ ಮಾಡ್ಬೇಕಾಗ್ತದೆ ಕ್ರಾಸ್ ಆಗಿ. ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಲ್ಲಿ ನಾನೀಗ ಫಸ್ಟಿಗೆ 2 ಇಂಚಿಗೆ ತೋರಿಸ್ತಿದ್ದೇನೆ. 2 ಇಂಚ್ ರೆಡಿ ಶೋಲ್ಡರ್ ಇದೆ. ನಾನು 2 ಇಂಚಿಗೆ ನಿಮಗೆ ಮಾರ್ಕಿಂಗ್ ಮಾಡಿ ತೋರಿಸ್ತಿದ್ದೇನೆ. ಅಂದ್ರೆ ಫಸ್ಟಿಗೆ ನೀವು ಫುಲ್ ಶೋಲ್ಡರ್ ಏನು ತಗೊಂಡಿದ್ದೀರಾ, ಇಲ್ಲಿ ಮಾರ್ಕಿಂಗ್ ಮಾಡಿದ್ದೀರಾ, ಅದನ್ನ ತಗೊಳ್ಬೇಕು. ನಾನಿಲ್ಲಿ ಎಕ್ಸಾಂಪಲ್ಗೆ 14 ಇಂಚು ತಗೊಳ್ತಿದ್ದೇನೆ. ನೀವು ಕ್ಯಾಲ್ಕುಲೇಟರನ್ನು ತಗೊಳ್ಳಿ. ಈ ರೀತಿ ನೋಡಿ, ಈ formula ವನ್ನು ನೋಡ್ಕೊಳ್ಳಿ ಕರೆಕ್ಟಾಗಿ. ಇಲ್ಲಿ ನಿಮಗೆ ಎಷ್ಟು ಫುಲ್ ಶೋಲ್ಡರ್ ಬರ್ತದ ಅದನ್ನ ಇಲ್ಲಿ ಮಾರ್ಕಿಂಗ್ ಅಂದ್ರೆ ಇಲ್ಲಿ ಬರ್ಕೊಳ್ಳಿ. ನನ್ಗೆ ಇಲ್ಲಿ 14 ಇಂಚು ಬರ್ತಾ ಇದೆ. 14 ಇಂಚು, 14 ಇಂಚು ಅದರಿಂದ 2ನ್ನ ಭಾಗಿಸ್ಕೊಳ್ಳಿ, ಅಂದ್ರೆ 2ರಿಂದ ಅದನ್ನ ಭಾಗಿಸ್ಕೊಳ್ಳಿ. ಇದು ಸೇಮ್ ಇರ್ತದೆ ಎಲ್ಲರಿಗೆ ಕೂಡ, ಇಲ್ಲಿ ಮಾತ್ರ ನಿಮ್ಮ ಚೇಂಜಸ್ ಇರ್ತದೆ ಮಾರ್ಕಿಂಗ್ ಮಾಡು ಇರುವಂಥದ್ದು. ಈಗ 7 ಇಂಚು ಸಿಗ್ತದಲ್ಲ, ಅದರಿಂದ ಇಲ್ಲಿ ನಿಮಗೆ ಈ ಲೈನಲ್ಲಿ ಎಷ್ಟು ಇಂಚು ಮಾರ್ಕಿಂಗ್ ಮಾಡಲಿಕ್ಕೆ ಬರ್ತದೆ. ನನಗಿಲ್ಲಿ 3/4 ಇಂಚು ಅಂದರೆ 0.75 ಇಂಚು ಬರ್ತದೆ, ಅದನ್ನಿಲ್ಲಿ ಬರ್ಕೊಳ್ಬೇಕು. 0.75, ಸಾರಿ 7 ಇಂಚು ಸಿಗ್ತದೆ. ಅದರಿಂದ ಮೈನಸ್ 0 ಅಥವಾ ಈ ರೀತಿ 0.75 ಮಾಡಿದರೆ ನನಗೆ 6.25 ಇಂಚು ಸಿಗ್ತಾ ಇದೆ. ಇದು ನನಗೆ ಮೆಷರ್ಮೆಂಟ್ ಅಂದರೆ ಫುಲ್ಲಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ. ಇದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಬೇಕು ಬಟ್ಟೆಯಲ್ಲಿ ಅಂತ ನಾನು ನಿಮಗೆ Part 3ಯಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ. Thank you for watching.